ಹಿಂದೂ ಧಾರ್ಮಿಕ ನೆಲೆಯಲ್ಲಿ ಶ್ರೀರಾಮನವಮಿ ಹಬ್ಬ ವಿಶಿಷ್ಟವಾದಿತು. ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ. ಹಿಂದೂ ಧಾರ್ಮಿಕ ನೆಲೆಯಲ್ಲಿ ಆಚರಿಸಲಾಗುವ ಶ್ರೀರಾಮನವಮಿ ಹಬ್ಬ ಬಹಳ ವಿಶಿಷ್ಟವಾದುದು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ತ್ಯಾಗರಾಜನಗರದ ಸದ್ಭಕ್ತರಾದ ತಿಪ್ಪಮ್ಮ ಉಮಾಶಂಕರ್ ಅವರ ಸೂಜಿ ಮಲ್ಲೇಶ್ವರ ನಿವಾಸದಲ್ಲಿ ಶ್ರೀರಾಮನವಮಿಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶ್ರೀರಾಮ ಮತ್ತು ಶ್ರೀರಾಮನವಮಿ ಹಬ್ಬದ ವಿಶೇಷ ಉಪನ್ಯಾಸವನ್ನು ನೀಡಿದರು. ಅಯೋಧ್ಯೆಯ ರಾಜನಾದ ದಶರಥ ಮತ್ತು ಕೌಸಲ್ಯ ಮಗನಾಗಿ ಚೈತ್ರ ಮಾಸದ 9ನೇ ದಿನವಾಗಿ ನವಮಿಯಂದು ಮಧ್ಯಾಹ್ನ 12 ಗಂಟೆಗೆ ಶ್ರೀರಾಮನ ಜನನವಾಗುತ್ತೆ. ಈ ದಿನವನ್ನು ಶ್ರೀರಾಮನವಮಿ ಅಂತ ಎಲ್ಲ ಕಡೆಗಳಲ್ಲಿ ಸಂಭ್ರಮದಿಂದ ಆಚರಿಸ್ತಾರೆ. ರಘುವಂಶ ಕುಲ ತಿಲಕನಾಗಿ, ಮರ್ಯಾದ ಪುರುಷೋತ್ತಮನಾಗಿ, ಪಿತೃವಾಕ್ಯ ಪರಿಪಾಲಕನಾಗಿ, ಏಕಪತ್ನಿಯ ವ್ರತಸ್ಥನಾಗಿ, ಸೀತಾರಾಮನಾಗಿ, ಆದರ್ಶ ರಾಮರಾಜ್ಯದ ನಿರ್ಮಾಪಕನಾಗಿ ಶ್ರೀರಾಮಚಂದ್ರನ ಆದರ್ಶ ಬದುಕು ಮತ್ತು ಅವರ ಸದ್ಗುಣಗಳು ನಮ್ಮ ನಿತ್ಯ ಬದುಕಿಗೆ ಸದಾ ದಾರಿದೀಪವಾಗಿರುತ್ತವೆ ಅಂತ ಹೇಳಿದರು. ಈ ಸತ್ಸಂಗ ಕಾರ್ಯಕ್ರಮದ ಅಂಗವಾಗಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ಹನುಮಾನ ಚಾಲೀಸಾ ಪಠಣ, ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ತಿಪ್ಪಮ್ಮ ಉಮಾಶಂಕರ್, ಮೋಹಿನಿ, ಶುಭ ಸೋಮಶೇಖರ್, ಜಯಮ್ಮ, TM Vijayakala Guru, Geetha Sundaresh, SM Geetha Suresh, M Geetha Nagaraj, Srijani Ishan, Vasanthakumari, Siddamma, Sujatha, BT Gangambike, Girijamma ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ವಸುದೇವನಂದನ ಕೃಷ್ಣ ನಮೋ, ವಸುದೇವನಂದನ ಕೃಷ್ಣ ನಮೋ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ. ಕೌಸಲ್ಯತನಯ ರಾಮ ನಮೋ, ಕೌಸಲ್ಯತನಯ ರಾಮ ನಮೋ, ಕೌಸಲ್ಯತನಯ ರಾಮ ನಮೋ, ಕೌಸಲ್ಯತನಯ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ಶರಣಾಗತಂ ರಾಮ, ಸ್ವಾಗತಂ ರಾಮ, ಸುಸ್ವಾಗತಂ ರಾಮ. ರಾಜೀವಲೋಚನಗೆ ರಘುಕುಲ ತಿಲಕನಿಗೆ, ರಾಜೀವಲೋಚನಗೆ ರಘುಕುಲ ತಿಲಕನಿಗೆ ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ, ಸ್ವಾಗತಂ ರಾಮ, ಸುಸ್ವಾಗತಂ ರಾಮ.
ಅಪರಿಮಿತವಾದಂತಹ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ ಬೇಕಾಗುತ್ತದೆ. ಅದಕ್ಕಾಗಿ ಬಹಳಷ್ಟು ಸಮಯವನ್ನು, ಶ್ರಮವನ್ನು ವಿನಿಯೋಗಿಸಬೇಕಾಗುತ್ತದೆ. ಅಂದ್ರೆ ಶ್ರೀಮಾತೆಯವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಜಯೋಗ ಅನ್ನುವಂಥದ್ದನ್ನ ಅಭ್ಯಾಸ ಮಾಡ್ಬೇಕಾದ್ರೆ ತುಂಬಾ ನಮ್ಮ ಶರೀರದಲ್ಲಿ ತುಂಬಾ ಶಕ್ತಿ ಇರಬೇಕು, ಮಾನಸಿಕ ಶಕ್ತಿ ಇರಬೇಕು. ಮತ್ತೆ ಅದಕ್ಕಾಗಿ ಬಹಳಷ್ಟು ಸಮಯವನ್ನ, ಶ್ರಮವನ್ನ ವಿನಿಯೋಗಿಸ್ಬೇಕಾಗ್ತದೆ ಅಂತ ಹೇಳ್ತಾರೆ. ಆದರೆ ಆ ಭಕ್ತನ ಅವಸ್ಥೆ ನೋಡಿದರೆ ಕೈಯಲ್ಲಿ 1000 ರೂಪಾಯಿ ಇಟ್ಕೊಂಡು ಅರಮನೆ ಕಟ್ಟಿಸುವ ಆಸೆ ಹೊತ್ತವನಂತಿತ್ತು. ಅವನನ್ನ ಕಂಡ ಕೂಡಲೇ ಶ್ರೀಮಾತೆಯವರಿಗೆ ಅವನ ಇತಿಮಿತಿ ತಿಳಿದು ಹೋಯಿತು. ಈಗ ಮಹಾತ್ಮನಿಗೆ ಈಗ ನಾನು ನೋಡ್ತಿದ್ದಂಗೆ ಶ್ರೀಮಾತೆ ಯಾರಿಗೇ ಆಗಲಿ ಮಹಾತ್ಮರಿಗೆ ಇವ್ರ ಸಾಮರ್ಥ್ಯ ಏನೋ, ಇವ್ರ ಯೋಗ್ಯತೆ ಅಂತ ತಕ್ಷಣ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಗುರುವಿನಲ್ಲಿ ಅಂತ ಅದ್ಭುತ ಶಕ್ತಿ ಇರುತ್ತೆ. ಹಾಗಾಗಿ ಶ್ರೀಮಾತೆಯವರು ಸಹ ಅವನ ಇತಿಮಿತಿ ತಿಳಿದು ಹೋಯ್ತು. ಅದಕ್ಕೆ ತಮಾಷೆ ಮಾಡ್ತಾ ಇದ್ರು ಸ್ವಾಮಿ ಪುರುಷೋತ್ತಮಾನಂದಜಿ, ಕೈಯಲ್ಲಿ 1000 ರೂಪಾಯಿ ಇಟ್ಕೊಂಡು ಅರಮನೆ ಕಟ್ಟಿಸುವಂತ ಆಸೆ ಹೊತ್ತವನಂತಿತ್ತು. ಅಂದ್ರೆ ಅರಮನೆ ಕಟ್ಟಿಸ್ಲಿಕ್ಕೆ ಎಷ್ಟು ಬೇಕು ಹಣ? ತುಂಬಾ ಹಣ ಇರಬೇಕು. 1000 ರೂಪಾಯಿಗೆ ಅರಮನೆ ಕಟ್ಸಕ್ಕಾಗತ್ತಾ? ಅದು ಕನಸು ಅಷ್ಟೇ. ಅದೇ ರೀತಿಯಲ್ಲಿ ಆದ್ದರಿಂದಲೇ ಅವರು ಆತನನ್ನು ಹಾಗೆ ಕೇಳಿದ್ದು. ಶ್ಯಾಮಚರಣ ನಿರಾಶೆಗೊಂಡು, ಅಮ್ಮ, ಹಾಗಾದ್ರೆ ನನಗೇನು ದಾರಿ ಇಲ್ಲವೇ ಎಂದು ಕೇಳಿದ. ಆಗ ಶ್ರೀಮಾತೆಯವರು, ಹೆದರಬೇಡ, ನೀನು ಏನೇನು ಮಾಡಬೇಕು ಅನ್ನೋದನ್ನು ನಾನು ಹೇಳಿಕೊಡುತ್ತೇನೆ ಎಂದು ಧೈರ್ಯ ತುಂಬಿ ಅವನಿಗೆ ಮಂತ್ರದೀಕ್ಷೆಯನ್ನು ನೀಡ್ತಾರೆ. ಬಳಿಕ ಆ ಮಂತ್ರವನ್ನ ಬೆಳಗ್ಗೆ ಮತ್ತು ಸಂಜೆ ಹೀಗೆ ಎರಡು ಹೊತ್ತು ಜಪ ಮಾಡುವಂತೆ ಉಪದೇಶ ಮಾಡ್ತಾರೆ ಶ್ರೀಮಾತೆಯವರು. ಆಗ ಅವನು, ಅಮ್ಮ, ಬೇಕಾದರೆ ಮೂರು ಹೊತ್ತು ಜಪ ಮಾಡುತ್ತೇನೆ ಎಂದು ಉತ್ಸಾಹದಿಂದ ನುಡಿದ. ಆದರೂ ಶ್ರೀಮಾತೆ, ಬೇಡ, ಎರಡು ಹೊತ್ತು ಜಪ ಮಾಡು ಅಷ್ಟೇ ಸಾಕು ಎಂದು. ಕೆಲವು ಹಂಗೆ ಮತ್ತೆ ಆರಂಭದಲ್ಲಿ ತುಂಬಾ ಉತ್ಸಾಹ ತೋರಿಸ್ತಾ ಇರ್ತಾರೆ, ಆರಂಭ ಶೂರತ್ವ ಅಂತಾರೆ. ಅಂದ್ರೆ ಅವ್ರು ಹೇಳಿದ್ ಕೇಳಲ್ಲ, ಏ ನನಗೆ ಅವ್ರಿಗೆ ತುಂಬಾ ಉತ್ಸಾಹ ಇರುತ್ತಲ್ಲ, ಅವ್ರು ಎರಡು ಸತಿ ಅಂತ ಹೇಳಿ ನಾನು ಬೇಕಾದ್ರೆ 10 ಸತಿ ಮಾಡ್ತೀನಿ ಅನ್ನೋ ಉತ್ಸಾಹ ತೋರಿಸ್ತಾ ಇದ್ದಾರೆ. ಆದ್ರೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಬೇಡ ಬೇಡ, ಎರಡು ಹೊತ್ತೇ ಮಾತ್ರ, ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಜಪವನ್ನ ನೀನು ಮಾಡು, ಅದೇ ನಿನಗೆ ಸಾಕಷ್ಟು ಆಯ್ತು ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಾರೆ.
ಚೈತ್ರ ಮಾಸದ 9ನೇ ದಿನದ ವಸಂತೋತ್ಸವ ಎಂದು ಹೇಳಬಹುದು.
ಈ ದಿನ ಮಹಾವಿಷ್ಣು ಮಾನವ ರೂಪದಲ್ಲಿ ಧರೆಗಿಳಿದ ಪರಮ ಪಾವನ ಪುಣ್ಯ ದಿನ ಅಂತ ಹೇಳ್ಬೋದು. ರಘುವಂಶ ಕುಲತಿಲಕ, ಕೌಸಲ್ಯಾಭಿರಾಮ, ಭಾರ್ಗವರಾಮ, ಸೀತಾರಾಮ, ಮನುಕುಲ ಲಲಾಮ, ಮರ್ಯಾದಾ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ದುಷ್ಟ ಶಿಕ್ಷಕ, ಶಿಷ್ಯರಕ್ಷಕ, ಪಾಹಿಮಾಂ ಪಾಹಿಮಾಂ ರಾಘವ ಪಾಹಿಮಾಂ ಎಂದು ನಮಸ್ಕರಿಸುತ್ತಾ, ಶ್ರೀರಾಮಚಂದ್ರನು ಸೂರ್ಯವಂಶದಲ್ಲಿ ಜನಿಸಿದ್ದು ಮೊದಲ ಪೂಜೆ ಸೂರ್ಯದೇವನಿಗೆ ಸಲ್ಲಿಸುತ್ತದೆ. ಆದ್ದರಿಂದ ಶ್ರೀರಾಮನವಮಿಯ ದಿನ ಮುಂಜಾನೆ ಶಕ್ತಿಯ ಪ್ರತೀಕವಾಗಿ ಸೂರ್ಯದೇವನನ್ನು ಪೂಜಿಸುವುದರ ಮೂಲಕ ಈ ಹಬ್ಬವನ್ನು ಆಚರಿಸುತ್ತಾರೆ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ದುರ್ಜನರನ್ನು ಸಂಹರಿಸಿ ಧರ್ಮವನ್ನು ಪುನರ್ಸ್ಥಾಪನೆ ಮಾಡುವುದರ ಮೂಲಕ ಸಜ್ಜನರನ್ನು ಮತ್ತು ಭಕ್ತರನ್ನು ರಕ್ಷಿಸಿ ಜಗತ್ತನ್ನು ಉದ್ಧಾರ ಮಾಡಲು ಭಗವಂತ ಯಾವುದಾದರೂ ಒಂದು ರೂಪದಲ್ಲಿ ತಾಳಿ ಭೂಮಿಗೆ ಬರುತ್ತಾನೆ. ಮಹಾವಿಷ್ಣುವಿನ 10ನೇ ಅವತಾರದಲ್ಲಿ 7ನೇ ಅವತಾರವಾದ ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಜನಿಸುತ್ತಾನೆ. ಅಯೋಧ್ಯೆಯ ರಾಜನಾದ ದಶರಥ ಮತ್ತು ಕೌಸಲ್ಯರ ಪುತ್ರನಾಗಿ ಚೈತ್ರ ಮಾಸದ 9ನೇ ದಿನವಾದ ನವಮಿಯಂದು ಮಧ್ಯಾಹ್ನ 12 ಗಂಟೆಗೆ ಕರ್ಕಟ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಜನನವಾಗುತ್ತದೆ. ಈ ದಿನವನ್ನು ರಾಮನವಮಿ ಎಂದು ಎಲ್ಲ ಕಡೆಗಳಲ್ಲಿ ಸಂಭ್ರಮದಿಂದ ಆಚರಿಸುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನದಂದು ಭೂಮಿಯ ಮೇಲೆ ಅವರ ದೈವೀ ತತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗುತ್ತವೆ ಎಂದು ತಿಳಿಯಬಹುದು. ರಾಮ ಎನ್ನುವ ಎರಡು ಅಕ್ಷರಗಳಿಗೆ ಮಹತ್ವಪೂರ್ಣ ಅರ್ಥವಿದೆ ಎಂದು ಹೇಳಬಹುದು. ರಾ ಎಂದರೆ ಬೆಳಕು, ಮಾ ಎಂದರೆ ಒಳಗೆ. ಅದು ರಾಮನಾಮ ಜಪವನ್ನು ನಮ್ಮೊಳಗೆ ಬೆಳಕನ್ನು ತರುವಂಥ ಜಾಗೃತಿಗೊಳಿಸುವುದು ಎಂದು ಅರ್ಥವಾಗುತ್ತದೆ. ಕೆಲವರು ರಾಮನಾಮದ ಬರೆಯುವುದೂ ಸಹ ಒಂದು ಉತ್ತಮವಾದ ಸಾಧನೆ. ರಾಮಕೋಟಿ ಅಂತ ಬರೀತಾರೆ ಕೆಲವರೆಲ್ಲ ಪ್ರತಿದಿನ. ರಾಮನವಮಿಯ ಮಹತ್ವವಾದ ಉದ್ದೇಶವೇನೆಂದರೆ ರಾಮನ ಆದರ್ಶವನ್ನು, ರಾಮನ ಗುಣಗಳನ್ನು ತಮ್ಮೊಂದಿಗೆ ಬೆಳೆಸಿಕೊಂಡು ಪಾಲಿಸುತ್ತಾ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡುವುದು ಮುಖ್ಯ ಉದ್ದೇಶವಾಗಿದೆ. ಸ್ಪೀಡ್ ಆಯ್ತೇನಪ್ಪ? ಪ್ರತಿಪಾದದಿಂದ 9 ದಿನಗಳವರೆಗೂ ರಾಮನವಮಿಯನ್ನು ಆಚರಿಸುತ್ತಾರೆ. ಅಂದರೆ ಚೈತ್ರ ಮಾಸ ಶುರುವಾದ ಮೇಲೆ ಪಾಡ್ಯದಿಂದ ನವಮಿವರೆಗೂ 9 ದಿನಗಳವರೆಗೂ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಈ ದಿನಗಳಲ್ಲಿ, ಈ 9 ದಿನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಭಜನೆ, ಕೀರ್ತನೆ, ಉಪಾಸನೆ, ಧ್ಯಾನ, ಪ್ರವಚನ ಆಯೋಜನೆ ಮಾಡಲಾಗುತ್ತದೆ. ಇದರಿಂದ ನಮ್ಮಲ್ಲಿರುವ ಕೆಟ್ಟ ಪ್ರಭಾವಗಳು ಅಥವಾ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಹಾಯವಾಗುತ್ತದೆ ಎಂದು ಹೇಳಬಹುದು. ಮತ್ತೊಂದು ವಿಷಯವೆಂದರೆ ರಾಮ ಎಂದರೇನೆ ನಮ್ಮ ಮನಸ್ಸಿನಲ್ಲಿ ಬರುವ ಮೊದಲ ಚಿತ್ರಣ ರಾಮನ ಜೊತೆಗೆ ಸೀತೆ, ಲಕ್ಷ್ಮಣ, ಆಂಜನೇಯರನ್ನು ಕಾಣಬಹುದು.
ಕಾಣಬಹುದು. ರಾಮನ ಏಕಶಿಲಾ ವಿಗ್ರಹವಿರುವುದು ತುಂಬ ವಿರಳ. ಸಾಮಾನ್ಯವಾಗಿ ನಾವೆಲ್ಲೂ ನೋಡಿಲ್ಲ. ರಾಮನ ಒಂದೇ ವಿಗ್ರಹ ಇರೋದೆಲ್ಲೂ ನೋಡಿ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತ ಇರುವುದೇ ನಾವು ಕಂಡಿದ್ದು ತುಂಬ ವಿರಳ. ಯಾವುದೇ ದೇವಾಲಯಗಳಲ್ಲಿ ನೋಡಿದರೂ ಸಹ ರಾಮನ ಜೊತೆ ಸೀತೆ, ಲಕ್ಷ್ಮಣ, ಆಂಜನೇಯನನ್ನು ಕಾಣುತ್ತೇವೆ. ಈ ದಿನದಂದು ಇವರಿಗೂ ಪೂಜೆ ಸಲ್ಲಿಸುತ್ತಾರೆ. ಇನ್ನೊಂದು ವಿಶೇಷವೆಂದರೆ ಶ್ರೀರಾಮನ ಶಿಶು ವಿಗ್ರಹವನ್ನು ತೊಟ್ಟಿಲಲ್ಲಿ ಮಲಗಿಸಿ ತೂಗಿ ಕೀರ್ತನೆಗಳನ್ನು ಹಾಡುವ ಸಂಪ್ರದಾಯವೂ ಸಹ ಇದೆ. ಇನ್ನು ಕೆಲವು ಕಡೆ ಸೀತಾರಾಮರ ಕಲ್ಯಾಣೋತ್ಸವವನ್ನು ದೇವಾಲಯಗಳಲ್ಲಿ ಆಚರಿಸುತ್ತಾರೆ. ಇದು ಜಾತಿ ಮತ ಭೇದವಿಲ್ಲದೆ ಈ ಹಬ್ಬವನ್ನು ಸೌಹಾರ್ದತೆಯಿಂದ ಆಚರಿಸುತ್ತಾರೆ. ಮತ್ತು ಕೆಲವು ಕಡೆ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮದೊಂದಿಗೆ ಬಾಗಿನಗಳನ್ನು ಕೊಡುವುದು ಉಂಟು. ರಾಮನವಮಿಯಂದು ನೈವೇದ್ಯದ ವಿಶೇಷವಿರುತ್ತದೆ. ಅಂದರೆ ನೈವೇದ್ಯ ಮಾಡುವುದು ಪಾನಕ, ಕೋಸಂಬರಿ, ಹಣ್ಣಿನ ಪಾನೀಯಗಳನ್ನು ಮಾಡಿ ಹಂಚುವುದು. ಇಂದು ನಮ್ಮ ಹಿಂದೂ ಧರ್ಮಗಳ ಹಬ್ಬಗಳಲ್ಲಿ ಮಾಡುವಂತಹ ಪ್ರಸಾದ ವಿಶೇಷವಿರುತ್ತದೆ. ಅಂದರೆ ಆಯಾ ಋತುಮಾನಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಒದಗಿಸುವಂತಹ ಪದಾರ್ಥಗಳನ್ನು ಬಳಸುತ್ತೇವೆ. ಅಂದರೆ ಕೋಸಂಬರಿ, ಹೆಸರುಬೇಳೆ, ಹೆಸರುಬೇಳೆಯು ತಂಪಾದ ಧಾನ್ಯವಾಗಿರುತ್ತದೆ. ಪಾನಕ, ಹಣ್ಣಿನ ಪಾನೀಯಗಳನ್ನು ಬಂದವರಿಗೆಲ್ಲ ಹಂಚುವ ಪದ್ಧತಿ. ದೇಹಕ್ಕೆ ತಂಪನ್ನು ಕೊಡುವ ನೈವೇದ್ಯ ಎಂದು ಇವು ನಮ್ಮ ಸಂಪ್ರದಾಯದ ವಿಶೇಷವಾಗಿದೆ. ಪಥಭ್ರಷ್ಟ ಸಮಾಜವನ್ನು ಸರಿದಾರಿಗೆ ತರಲು ಭಕ್ತಿ ಎಂಬ ಅಮೃತದೊಂದಿಗೆ ಅವತರಿಸುವ ಮಹಾಪುರುಷರು ಲೋಕಕ್ಕೆ ನೀಡುವ ಆಧ್ಯಾತ್ಮಿಕ ಕಡೆಗೆ ಅಳವಡಿಸಿಕೊಳ್ಳುವ ಶ್ರೀರಾಮನಾಮ ಸಂಕೀರ್ತನೆಯ ಮೂಲಕ ಭಗವಂತನನ್ನು ತಲುಪುವ ಬಗೆಯನ್ನು ಹೇಳಿಕೊಟ್ಟಿದ್ದಾರೆ. ಇವುಗಳನ್ನು ಅನುಸರಿಸಿಕೊಂಡು ಭಗವಂತನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ.